Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ನೋಡ್ರಿ, ಒಂದು ಚಟ್ನಿ ಮಾಡೋದು ಹೆಂಗೆ ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡ್ರಿ. ಉತ್ತರ ಕರ್ನಾಟಕ ಸೈಡ ಹಿಂಡಿ ಅಥವಾ ಚಟ್ನಿ ಅಂತಾರೆ ರೀ, ಹೆಚ್ಚಾನ ಹೆಚ್ಚ ಹಿಂಡಿನೇ ಅಂತಾರೆ. ಇದನ್ನು ಹೆಂಗೆ ಮಾಡೋದು ಅಂಥೇಳಿ ಈಗ ತಿಳಿಸ್ಕೊಡ್ತೀನಿ ನೋಡ್ರಿ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರಿಗೂ ಧನ್ಯವಾದ ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ನೋಡ್ರಿ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡ್ರಿ. ಭಾಳ ಟೇಸ್ಟ್ ಆಗಿರ್ತದೆ. ಮತ್ತು ಇದು ದೋಸೆ ಅದು ಮಾಡ್ತೀವಲ್ರಿ, ಮಾಡಿದೊಳಗೆ ತೆವಿ ಒಳಗೆ ಇದನ್ನು ದೋಸೆ ಮ್ಯಾಗ ಹಾಕೊಂಡು ತಿಂದ್ರೆ ಅಷ್ಟು ಟೇಸ್ಟ್ ಅನಿಸ್ತದೆ ನೋಡ್ರಿ. ಇದು ಚಟ್ನಿ ಭಾಳ ಚಲೋ ಆಕತಿ. ರೊಟ್ಟಿ ಮತ್ತು ಚಪಾತಿ ಯಾವುದಕ್ಕಾದ್ರೂ ಅಷ್ಟು ಕಾಂಬಿನೇಷನ್ ಭಾರಿ ಮಸ್ತ್ ಹೊಂತದ ನೋಡ್ರಿ ಈ ಚಟ್ನಿ. ಅನ್ನಕ್ಕೂ ಅಷ್ಟು ರುಚಿ ಆಕತಿ. ಮತ್ತು ಚಪಾತಿ ಮ್ಯಾಗ ಹಾಕೊಂಡು ಸ್ವಲ್ಪ ಏನು ಪಲ್ಯ ಅದು ಏನು ಇರ್ಲಿಕ್ಕಂದ್ರೆ ಬರೀ ನೀರು ಹಾಕೊಂಡು ಈ ಚಟ್ನಿ ಹಾಕೊಂಡು ತಿಂದ್ರೆ ಅಷ್ಟು ಟೇಸ್ಟ್ ಅನಿಸ್ತದೆ ನೋಡ್ರಿ. ಯಾವುದೂ ಬೇಕಾಗಿಲ್ಲ, ಎಣ್ಣೆ ಬೇಡ ಏನು ಬೇಡ, ಅಷ್ಟು ಟೇಸ್ಟ್ ಅನಿಸ್ತದೆ ನೋಡ್ರಿ. ಭಾರಿ ಮಸ್ತಾಗಿರುವಂಥದ್ದು ರೀ. ಯಾರೇ ಮತ್ತು ಎಣ್ಣೆ ತಿನ್ನಂಗಿಲ್ಲ ಹೆಚ್ಚು, ಮತ್ತು ಡಯಟ್ ಅದು ಮಾಡ್ತಿರ್ತಾರಲ್ರಿ, ಅಂಥವ್ರಿಗೆ ಭಾಳ ಹೇಳಿ ಮಾಡಿಸಿದಂಥ ಚಟ್ನಿ ನೋಡ್ರಿ ಇದು. ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ, ಮಸ್ತ್ ಆಕದ ನೋಡ್ರಿ. ಈಗ ಏನೇನು ಬೇಕು ಹೆಂಗೆ ಮಾಡೋದು ಅಂಥೇಳಿ ಈಗ ನೋಡ್ಕೊಳ್ಳೋಣ್ರಿ. ಮೊದಲಿಗೆ ಪುಟಾಣಿ ತೊಗೊಂಡು ನೋಡ್ರಿ, ಒಂದು ಬಟ್ಲ ಪುಟಾಣಿ ತೊಗೊಂಡು, ಆಮೇಲೆ ಕೊಬ್ಬರಿ ತೊಗೊಂಡಿನಿ ರೀ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡು ನೋಡ್ರಿ, ಆಮೇಲೆ ಏನದ ಖಾರ ತೊಗೊಂಡಿನಿ. ನಿಮ್ಗೆ ಎಷ್ಟು ನೋಡಿ ಖಾರ ನೋಡ್ಕೊಂಡು ಹಾಕೋರಿ. ಉಪ್ಪು ತೊಗೊಂಡಿನಿ ನೋಡ್ರಿ. ಆಮೇಲೆ ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಜೀರಿಗೆ ತೊಗೊಂಡಿನಿ. ಒಣದ ಗಿಟ್ಟು ಕೊಬ್ಬರಿ ಹಾಕಿದ್ರೆ ಚಟ್ನಿ ಭಾಳ ಟೇಸ್ಟ್ ಆಕದ್ರಿ. ಒಮ್ಮೆ ಈ ಥರ ಮಾಡ್ಕೊಂಡು ನೋಡ್ರಿ, ಹೆಂಗೆ ಆಕದ ಅಂಥೇಳಿ ಗೊತ್ತಾಕದ್ರಿ ನಿಮಗೆ. ಈಗ ನೋಡ್ರಿ, ದೊಡ್ಡ ಬಟ್ಲೆ ಒಂದು ಎರಡು ಸಣ್ಣ ಬಟ್ಲೆ ಎರಡು ಬಟ್ಲೆ ಹಾಕೋ, ದೊಡ್ಡ ಬೌಲೆ ಒಂದು ಬೌಲ ಪುಟಾಣಿ ತೊಗೊಂಡು ನೋಡ್ರಿ. ಆಮೇಲೆ ಒಂದು ಬಟ್ಲ ಕೊಬ್ಬರಿ ಹಾಕೊಂಡು ನೋಡ್ರಿ, ಸಣ್ಣಗೆ ಹೆರ್ಚಿ ಅವು ಕೊಬ್ಬರಿ ಹಾಕೋಬೇಕ್ರಿ. ಸ್ವಲ್ಪ ಬೆಳ್ಳುಳ್ಳಿ ಹೆಚ್ಚು ತಿನ್ನೋರು ಬೆಳ್ಳುಳ್ಳಿ ಹಾಕೋಬೋದು, ಸ್ವಲ್ಪ ಕಡಿಮೆ. ನಮ್ಮ ಮನ್ಯಾಗ ಭಾಳ ಬೆಳ್ಳುಳ್ಳಿ ಹೆಚ್ಚು ಇಷ್ಟಪಡಂಗಿಲ್ಲ, ಅದಕ್ಕೆ ಸ್ವಲ್ಪ ಹಾಕೊಂಡಿನಿ ರೀ. ಒಂದು ಬಟ್ಲು ಖಾರ ಪುಡಿ ಹಾಕೊಂಡು ನೋಡ್ರಿ. ಖಾರ ಇಲ್ಲದು ಅದಕ್ಕೆ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕೊಂಡಿನಿ ನಾನು. ಬ್ಯಾಡಗಿ ಮೆಣ್ಸಿನ್ಕಾಯಿ ಇದ್ದದ, ನೀವು ನೋಡ್ಕೊಂಡು ಖಾರ ಇತ್ತಂದ್ರೆ ಸ್ವಲ್ಪ ಹಾಕೋರಿ. ಒಂದು ಸ್ಪೂನ ಜೀರಿಗೆ ಹಾಕೊಂಡು ನೋಡ್ರಿ. ಉಪ್ಪು ಸ್ವಲ್ಪ ರುಚಿಗೆ ತಕ್ಕಂಗೆ ಉಪ್ಪು ಹಾಕೋರಿ. ಅಂದ್ರೆ ಉಪ್ಪು ಅದು ಕರೆಕ್ಟ್ ಆಯ್ತಂದ್ರೆ ಭಾಳ ಟೇಸ್ಟ್ ಕೊಡ್ತದೆ ಚಟ್ನಿ. ಉಪ್ಪು ಸ್ವಲ್ಪ ಚಲೋತ್ನಾಗ ಆಗ್ಬೇಕು ನೋಡ್ರಿ, ಬಾಯಿಗೆ ಹತ್ತಂಗೆ. ಭಾಳ ಹೆಚ್ಚು ಆಗ್ಬಾರ್ದು, ಕಡಿಮೆನೂ ಆಗ್ಬಾರ್ದು, ಟೇಸ್ಟ್ ಅನುಸಾರ ಹಾಕೋಬೇಕು ನೋಡ್ರಿ. ನೋಡ್ರಿ ಮಸ್ತಾಗೆ ಚಟ್ನಿ ರೆಡಿ ಆಯ್ತು ನೋಡ್ರಿ. ಈ ಥರ ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು, ಅಂದ್ರೆ ಭಾಳ ಚಲೋ ಆಕತ್ ನೋಡ್ರಿ ಚಟ್ನಿ. ಬಿಸಿ ಅನ್ನ ಮಾಡಿ ಅದ್ರ ಮ್ಯಾಗ ಹಾಕೊಂಡು ತುಪ್ಪ ಹಾಕೊಂಡು ತಿಂದ್ರೆ ಅಷ್ಟು ಟೇಸ್ಟ್ ಅನಿಸ್ತದೆ ನೋಡ್ರಿ. ಭಾರಿ ಮಸ್ತ್ ಆಕದ, ಭಾಳ ಟೇಸ್ಟ್ ಆಕದ್ರಿ. ಮುಂದಿನ ವಿಡಿಯೋದಾಗ ಮೆಂತೆ ಹಿಟ್ಟು ಹೆಂಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ ನೋಡ್ರಿ. ಅದು ಭಾರಿ ಸೂಪರ್ ಆಕದ, ಅನ್ನಕ್ಕೆ ಭಾರಿ ಕಾಂಬಿನೇಷನ್ ರೀ ಅದು. ಅಷ್ಟು ಮಸ್ತಾಗಿ ಹಾಕದ್ ನೋಡ್ರಿ, ಭಾಳ ಟೇಸ್ಟ್ ಆಕದ. ಈ ಥರ ಮಾಡ್ಕೋರಿ ಚಟ್ನಿಗಳು. ಯಾವುದು ಪಲ್ಯ ಅದೇನು ಇರ್ಲಿಕ್ಕಂದ್ರೂ ಇದನ್ನು ನಡಿತೈತೆ ನೋಡ್ರಿ. ಪ್ರವಾಸಕ್ಕೆ ಹೋದೆವು ಅಂದ್ರೆ ಈ ಥರ ಮಾಡಿ ಚಟ್ನಿ ಕಟ್ಕೊಂಡು ಹೋದೆವು ಅಂದ್ರೆ ಯಾವುದು ಪಲ್ಯದ ಅವಶ್ಯಕತೆ ಇರಂಗಿಲ್ಲ. ಮತ್ತು ಏನಾದರೂ ಸ್ವಲ್ಪ ಮೊಸರು ಅದು ತೊಗೊಂಡು ಹಾಕೊಂಡು ತಿಂದ್ರೆ ಅಥವಾ ನೀರು ಹಾಕೊಂಡು ತಿಂದ್ರೂ ಅದು ಟೇಸ್ಟ್ ಅನಿಸ್ತದೆ ನೋಡ್ರಿ. ಭಾರಿ ಮಸ್ತಾಗಿರುವಂಥ ಚಟ್ನಿ ನೋಡ್ರಿ, ಭಾಳ ಟೇಸ್ಟ್ ಆಕದ. ಒಮ್ಮೆ ಟ್ರೈ ಮಾಡಿರಿ. ಇದನ್ನು ಒಂದು ಡಬ್ಬಿಗೆ ಹಾಕಿ ಇಟ್ಬಿಡ್ಬೇಕು ನೋಡ್ರಿ. 15 ದಿವ್ಸ ತನಕ ಕೆಡೋದಿಲ್ಲ, ಅಷ್ಟು ಚಲೋ ಇರ್ತೈತೆ ನೋಡ್ರಿ. ಬಿಸಿ ದೋಸೆ ಮಾಡೋ ಹೊತ್ನ್ಯಾಗ ಇದನ್ನ ಮ್ಯಾಗ ಹಾಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಆಕದ್ರಿ. ಪೌಡರ್ ಉದುರ್ಸ್ಕೊಂಡು ತಿನ್ಬೇಕು ನೋಡ್ರಿ, ಅಷ್ಟು ಟೇಸ್ಟ್ ಆಕದ್ ನೋಡ್ರಿ. ಎಲ್ಲ ಟ್ರೈ ಮಾಡಿರಿ.
ಮಸ್ತಾಗಿರುವಂಥ ಚಟ್ನಿ ಹೇಳ್ಕೊಟ್ಟೆ ನೋಡ್ರಿ. ಹೀಗೆ ಹೊಸ ಹೊಸ ಅಡುಗೆಗಳನ್ನ ಹೇಳ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಯಾರ್ಯಾರು ವಿಡಿಯೋ ವಾಚ್ ಮಾಡಿರಿ ಎಲ್ಲರಿಗೂ ಧನ್ಯವಾದ ಹಾಗೂ thanks ನೋಡ್ರಿ.